ದಿನಾಂಕ ಒಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಉಪವಾಸ ಸತ್ಯಾಗ್ರಹ. ಗದಗ ರೈಲ್ವೆ ನಿಲ್ದಾಣಕ್ಕೆ ಪಂಡಿತ ಪುಟ್ಟರಾಜರ ಹೆಸರು ಇಡಬೇಕು, ಎಂ ಪಿ ಮುಳಗುಂದ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಗದಗ ರೈಲ್ವೆ ನಿಲ್ದಾಣಕ್ಕೆ ನಡೆದಾಡುವ ದೇವರು ಎಂದೇ ಹೆಸರುವಾಸಿಯಾದ ಪಂಡಿತ ಪುಟ್ಟರಾಜರ ಹೆಸರನ್ನು ಇಡಬೇಕು. ಕೇಂದ್ರ ರೈಲ್ವೆ ಸಚಿವರು ನಮ್ಮ ಮನವಿಗೆ ಸ್ಪಂದನೆ ನೀಡುತ್ತಾರೆ, ಆದರೆ ಆದಷ್ಟು ಬೇಗನೆ ಮಾಡಬೇಕು. hubballi ನಿಲ್ದಾಣಕ್ಕೆ ಸಿದ್ಧಾರೂಢರ ಹೆಸರಿಡಲಾಗಿದೆ ಹಾಗೂ ತುಮಕೂರು ನಿಲ್ದಾಣಕ್ಕೆ ಶಿವಕುಮಾರ ಸ್ವಾಮಿಗಳ ಹೆಸರು ಇಡಲಾಗಿದೆ. ಅದೇ ರೀತಿ ಗದಗ ನಿಲ್ದಾಣಕ್ಕೆ ಪಂಡಿತ ಪುಟ್ಟರಾಜ ಹೆಸರಿಡಬೇಕು ಎಂದು ತಿಳಿಸಿದರು. ಕ್ಯಾಮರಾಮ್ಯಾನ್ ಜಗದೀಶ ಜೊತೆ ಅಶೋಕ ಹುಗಾರ, ಗದಗ.
ಒಂದು ಗದಗ ರೈಲ್ವೆ ನಿಲ್- ನಿಲ್ದಾಣಕ್ಕೆ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳ ನಾಮಕರಣ ಮಾಡಿದರೆ ತಪ್ಪೇನಿಲ್ಲ ಎಂಬ ಮಾತನ್ನು ನಾನು ಅಂತರಾಳದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದಕ್ಕೆ ಸಂಬಂಧಪಟ್ಟ ಎಲ್ಲ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಇದಕ್ಕೆಲ್ಲ ಸಹಕಾರ ನೀಡಿ ಆ ನಾಮಕರಣಕ್ಕೆ ಅನುಕೂಲ ಮಾಡಿಕೊಡ್ತೀವಿ ಅಂತೇಳಿ ನಂದು ಮನವಿ ಆಗಿದೆ. ಎಲ್ಲರಿಗೂ ಶರಣು.
ಗಾನಯೋಗಿ ಶ್ರೀ ಪಂಚಾಕ್ಷರಿ ಗವಾಯಿಯವರ ಪಾದಕ್ಕೆ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತು ನಾವು ಮೊನ್ನೆ ಪ್ರಹ್ಲಾದ್ ಜೋಶಿಯವರು ಬಂದಾಗ ಒಂದು ಲೆಟರನ್ನು ಕೊಟ್ವಿ. ಯಾಕಂದ್ರೆ ಅದು ಇನ್ನೂವರೆಗೂ ಸಮಯ ಎರಡು ತಿಂಗಳಾಯಿತು ಕೊಟ್ಟು, ಇಲ್ಲಿವರೆಗೂ ಅವ್ರು ಯಾವುದೂ ಅದರ ಬಗ್ಗೆ ವಿಚಾರನ ಮಾಡಲಿಲ್ಲ. ಅದಕ್ಕಾಗಿ ನಾವು ಇವತ್ತು ತುಮಕೂರಿನ ಸಿದ್ಧಗಂಗಾ ಅಜ್ಜರ ಹೆಸರನ್ನು ರೈಲ್ವೆ ನಿಲ್ದಾಣಕ್ಕೆ ನಾಮಕರಣ ಮಾಡಿದರು. ಹುಬ್ಬಳ್ಳಿಯಲ್ಲಿ ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಹೆಸರನ್ನು ರೈಲ್ವೆ ನಿಲ್ದಾಣಕ್ಕೆ ನಿರ್ಮಾಣ ಮಾಡಿದರು. ಇವತ್ತು ಭೂಮಿಯ ಮೇಲೆ ನಡೆದಾಡುವಂಥ ದೇವರು ಯಾರು ಅದಾರಂದ್ರೆ ಇವತ್ತು ಗದಗಿನ ಶ್ರೀ ಪಂಡಿತ ಪುಟ್ಟರಾಯ ಅಜ್ಜರ ಹೆಸರು ಎಲ್ಲ ಕಡೆಗೂ ಗದಗಿನ ಭಾಗ ಅಲ್ಲ, ಇವತ್ತು ಹೊರದೇಶದಿಂದ ಮೊದಲು ಮಾಡಿನೋ ಸಂಗೀತಕ್ಕೆ ಬಂದಂಥ ಎಷ್ಟು ಜನ ವರ್ಷಕ್ಕೊಮ್ಮೆ ಬಂದು ಇಲ್ಲೇ ಕಲ್ತಂಥ ಕಲ್ತು ಹೋದಂಥ ಜನ ವರ್ಷಕ್ಕೊಮ್ಮೆ ಅಜ್ಜರ ಪುಣ್ಯತಿಥಿಗೆ ಬಂದು ಸಂಗೀತ ತಮ್ಮ ತಮ್ಮ ಕಲ್ತಂಥ ಸಂಗೀತಗಳನ್ನು ಅದನ್ನು ಇಲ್ಲೆಲ್ಲ ನುಡಿಸಿ ಎಷ್ಟೊಬ್ಬರು ಒಂದು ಎರಡು ಹಲವಾರು ಸಂಗೀತಗಳನ್ನು ಕಲಿತು ದೊಡ್ಡ ದೊಡ್ಡ ಪಂಡಿತರಾಗಿ ಇವತ್ತು ಆ ಕಾಲೇಜಿನಲ್ಲಿ ಆ ಮಠದಲ್ಲಿ ಇವತ್ತು ಎಲ್ಲ ಕಲಿತು ಸಂಗೀತ ಕಲಿತು ಮತ್ತು ದೊಡ್ಡ ದೊಡ್ಡ ಇಂಜಿನಿಯರು ಡಾಕ್ಟರು ಆದಂಥ ಅಂಧ ಅನಾಥ ಮಕ್ಕಳಿಗೆ ಹಡೆದಂಥ ಕೂಸನ್ನು ಇವತ್ತು ಆ ಮಠದಲ್ಲಿ ಬಿಟ್ಟು ಹೋದರೂ ಕೂಡ ಆ ಮಕ್ಕಳಿಗೆ ಎಲ್ಲ ಇವತ್ತು ಸಣ್ಣವರಿಂದ ದೊಡ್ಡವರಾಗುವವರೆಗೂ ಇವತ್ತು ಯಾವುದಾದ್ರು ಒಂದು ಮಠದೊಳಗೆ ಈ ಇಂಥ ಪುಣ್ಯವಾದ ಮಕ್ಕಳಿಗೆ ಸಂಸ್ಕೃತಿಯಿಂದ ಭಾಳ ಅಚ್ಚುಕಟ್ಟಿನಿಂದ ಆ ಮಕ್ಕಳಿಗೆ ಜೋಪಾನ ಜತನ ಮಾಡಿ ವಿದ್ಯಾಭ್ಯಾಸವನ್ನು ಕೊಟ್ಟಂಥವ್ರು ಯಾರಂದ್ರೆ ಗದಗಿನ ಗಂಧರ್ವ ಶ್ರೀ ಪಂಡಿತ ಪುಟ್ಟರಾಜ್ ಅವರು ಅಂಥೇಳಿ ನಾನು ನಿಮ್ಸಕ ಇವತ್ತು ಭಾವನೆ ಮಾಡ್ಕೊತೀನಿ. ಆದರೂ ಕೂಡ ನಮ್ಮ ಗದಗ ಇವತ್ತು ರೈಲ್ವೆ ನಿಲ್ದಾಣ ಅದು ಒಂದು ವೇಳೆ ಯಾಕಂದ್ರೆ ಆಕೈತಿ ಅನ್ನುವಂಥದ್ದು ನಮಗೂ ಭರೋಸೆ ಐತಿ. ಇದ್ರ ಬಗ್ಗೆ ಎಲ್ಲ ಶಾಸಕರು ಆ ಗಮನಕ್ಕೆ ತೊಗೊಂಡು ಇದು ಒಂದು ಆ ಪುಟ್ಟರಾಜರ ಹೆಸರನ್ನು ಇಟ್ಟರೆ ಭಾಳ ಚಲೋ ಆಕತಿ. ಎಲ್ಲ ಜನರದ್ದು ಅಭಿಪ್ರಾಯ ಅದ ಐತಿ. ಇವತ್ತು ನಮ್ಮ ನಾಳಿಂದ ನಾಡ್ದ ಮಂಡ್ಯದಲ್ಲಿನೂ ಆ ಘೋಷಣೆ ಮಾಡಕತ್ತಾರ. ಮಂಡ್ಯದಲ್ಲಿನೂ ನಮ್ಮದು ಜನ ಐತಿ, ಮೈಸೂರಿನಲ್ಲಿ ಜನ ಐತಿ. ಮಂಡ್ಯ ಮೈಸೂರಿನಲ್ಲಿನೂ ಕೂಡ ನಾವು ಇವತ್ತು ಉಪವಾಸ ಸತ್ಯಾಗ್ರಹನ ಕೂಡ್ತೀವಿ ಅಂತೇಳಿ ಅವರು ಹೇಳ್ಯಾರ. ಇವತ್ತು ನಮ್ದು ರೈತ ಸಂಘ ಆದಂಥದ್ದು ಒಂದು ಮಂಡ್ಯದಲ್ಲಿ ಐತಿ, ಮೈಸೂರಿನಲ್ಲಿ ಐತಿ, ಬೆಂಗಳೂರಿನಲ್ಲಿ ಐತಿ, ಈ ಸುತ್ತಮುತ್ತ ಎಲ್ಲ ಕಡೆನೂ ಐತಿ. ಇದ್ರೂ ಕೂಡ ಅವರು ಕೂಡ್ತಾರ. ನಾವು ಒಂದಿನ ಇವತ್ತು ನಾಳೆ ಒಂದನೇ ತಾರೀಕಿಗೆ ರೈಲ್ವೆ ಸ್ಟೇಷನ್ನಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತೀವಿ. ಮತ್ತು ಎರಡನೇ ತಾರೀಕಿಗೆ ಅಪ್ಪರ ಅಪ್ಪರದು ಪುಣ್ಯತಿಥಿ ಐತಿ. ಅದಕ್ಕಾಗಿ ಅದ್ರ ಒಳಗಾಗಿ ಇದನ್ನು ಈ ರೈಲ್ವೆ ನಿಲ್ದಾಣಕ್ಕೆ ನಾಮಕರಣನ ಮಾಡಿಕೊಟ್ರೆ ಚಲೋ ಆಕತಿ ಅನ್ನತಕ್ಕಂಥ ಮಾತನ್ನು ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಕರ್ನಾಟಕ ರಾಜ್ಯ ಶ್ರೀ ಡಾಕ್ಟರ್ ಪಂಡಿತ ಪುಟ್ಟರಾಜ ರೈತ ಸಂಘದ ರಾಜ್ಯಾಧ್ಯಕ್ಷ ಎಮ್ ಪಿ ಮುಳಗುಂದ್.
ಜಗ್ಗಿ ಚಾಲುಕ್ರಿ.
ನಾಮಗಳು.
ಹೆಸರು ಹೇಳಿ ಸರ್.
ನಮ್ಮ ಗಾಳಿದು ಬೀಸುವ ಧರ್ಮ, ಕಣ್ಣಿಂದು ನೋಡುವ ಧರ್ಮ, ಬೆಂಕಿದು ಸುಡುದು ಧರ್ಮ, ಕೇಳುವುದು ಕಿವಿದು ಧರ್ಮ. ಇದು ಯಾವ ವಿಚಾರ ಅಂದರೆ, ಹಾನಗಲ್ಲ ಗುರುಕುಮಾರ ಮಹಾಸ್ವಾಮಿಗಳು ಶಿವಯೋಗಮಂದಿರ ಸ್ಥಾಪನೆ ಮಾಡಿ ಅನೇಕ ಕಾವ್ಯಧಾರೆಗಳನ್ನು ಕೊಟ್ಟ ಕೀರ್ತಿ ಹಾನಗಲ್ಲ ಶ್ರೀಗಳಿಗೆ ಸಲ್ಲುತ್ತದೆ. ಅದರ ಜೊತೆಗೆ ಅಂಧ ಅನಾಥ ಮಕ್ಕಳಿಗೆ ಸಂಗೀತ ಸಾಗರವನ್ನೇ ಮಾಡಿ ನೀನು ದೊಡ್ಡ ಸಂಗೀತ ಸಾಗರ ಯೋಗಿ ಆಗಂಥೇಳಿ ಹಾನಗಲ್ಲ ಗುರುಕುಮಾರ ಮಹಾಸ್ವಾಮಿಗಳು ಪಂಚಾಕ್ಷರಿ ಗವಾಯಿಗಳನ್ನು, ಪುಟ್ಟರಾಜ ಕವಿಗಳನ್ನು ಈ ಸಂಗೀತ ಲೋಕಕ್ಕೆ ಕೊಟ್ಟದ್ದು ಕುಮಾರಸ್ವಾಮಿಗಳ ಮೇಲೆ ಸ್ಮರಣೆ ಮಾಡಬೇಕಾಗ್ತದೆ. ಹಿಂದೆ ನಮ್ಮ ಕರ್ನಾಟಕ ರಾಜ್ಯ ಡಾಕ್ಟರ್ ಪಂಡಿತ್ ಪುಟ್ಟರಾಜ ರೈತ ಸಂಘದಿಂದ ಅಧ್ಯಕ್ಷರಾದ ಎಂ ಪಿ ಮುಳಗುಂದ ಅವರ ಸಹಕಾರದಿಂದ, ಎಲ್ಲ ಸಹಕಾರದಿಂದ ಅನೇಕ ರೈತರ ಪರವಾಗಿ ಅನೇಕ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಇದರಿಂದ ಹಿಂದೆ ಈ ಡಾಕ್ಟರ್ ಪಂಡಿತ್ ಪುಟ್ಟರಾಜ ರೈತ ಸಂಘದಿಂದ ಕೇಂದ್ರ ಸಚಿವರಾದ ವಿ ಸೋಮಣ್ಣನವರಿಗೂ ಮತ್ತು ಪ್ರಹ್ಲಾದ್ ಜೋಶಿ ಅವರಿಗೂ ಈಗಾಗಲೇ ಮನವಿ ಮಾಡಲಾಗಿತ್ತು ನಾಮಕರಣ ಮಾಡಬೇಕಂತೇಳಿ. ಆದರೂ ಇದುವರೆಗೂ ಸ್ವಲ್ಪ ತಟಸ್ಥಾಗಿದೆ. ಅದು ಏನು ಕಾರಣ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಹೀಗಾಗಬಾರ್ದು, ಇದು ಮುಂದುವರಿಬೇಕಂತೇಳಿ ಪುನಃ ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಪುನಃ ಒಂದು ದಿವಸದ ಸಾಂಕೇತ ಸತ್ಯಾಗ್ರಹ ಉಪವಾಸವನ್ನು ಈ ಎಲ್ಲ ಸಂಘದವರು ಇಟ್ಕೊಂಡಿದ್ದಾರೆ. ಮುಂದಿನ ದಿನಮಾನದಲ್ಲಿ ಅದು ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ, ಯಾಕಂದರೆ ಸಿದ್ಧಾರೂಢ hubballi ರೈಲ್ವೆ ನಿಲ್ದಾಣಕ್ಕೆ ಸಿದ್ಧಾರೂಢನ ಹೆಸರನ್ನು ನಾಮಕರಣ ಮಾಡಲಾಗಿದೆ. ತುಮಕೂರು ನಡೆದಾಡ ದೇವರು ಸಿದ್ಧಗಂಗಾದ ಶ್ರೀಗಳ ಹೆಸರನ್ನು ನಾಮಕರಣ ಮಾಡಲಾಗಿದೆ. ಹಾಗೆ ಗದಗಿಗೆ ನಡೆದಾಡ ದೇವರು ಅಂತಾರೆ ಹಾಗೂ ಸಂಗೀತ ಸಾಗರ ಅಂತಾರೆ. ಅನೇಕ ಸಮಾಜಕ್ಕೆ ಕೊಟ್ಟಂಥ ಕೀರ್ತಿ ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳ ಸಲ್ತದೆ.